ಮೇ ನಂತರ ಕಾಂಗ್ರೆಸ್ ಸರ್ಕಾರ ಇರಲ್ಲ ಅಂತ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ.
ನಾಯಕರು ಬರ್ತಾರೆ.
ಈಗ ನೋಡಿ, ಕಾಂಗ್ರೆಸ್ಸಿಗೆ ಹೊರಗಡೆಯಿಂದ ಯಾವುದೇ ಬೆದರಿಕೆ, ಭಯ ಇಲ್ಲ. ಅವರಿಗೆ 135+ ಸದಸ್ಯ ಬಲ ಇದೆ. ಭಯ ಇದ್ದರೆ ಒಳಗಡೆಯಿಂದ ಭಯ ಇದೆ. ಅದು ನಾವೇನು ಸತೀಶ್ ಜಾರಕಿಹೊಳಿ ಅವರಿಗೆ ಹೇಳ್ಕೊಟ್ಟಿದ್ದಿಲ್ಲ. ನಾವೇನು ಹೇಳ್ಕೊಟ್ಟಿದ್ದೀವ? ನಾವೇನು ಬಸವರಾಜ ರಾಯರೆಡ್ಡಿ ಅವರಿಗೆ ಆಕ್ರೋಶ ಭರಿತರಾಗಿ ಮಾತಾಡಿ ಅಂತ ಹೇಳಿದ್ದೀವ? ನಾವೇನು BR ಪಾಟೀಲ್ರಿಗೆ ಟ್ಯೂನ್ ಮಾಡಿದ್ದೀವ? ನಾವೇನು ಟ್ಯೂನ್ ಮಾಡಿಲ್ಲ. ಹಾಗಾಗಿ ಭಯ ಇದ್ದರೆ ಅದು ಒಳಗಡೆಯ ಭಯ, ಹೊರಗಡೆಯಿಂದ ಅವ್ರು ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ಭಯ ಇದ್ದರೆ ಒಳಗಡೆಯಿಂದ ಭಯ ಇದೆ. ಅದು ನಾವೇನು ಸತೀಶ್ ಜಾರಕಿಹೊಳಿ ಅವರಿಗೆ ಹೇಳ್ಕೊಟ್ಟಿದ್ದಿಲ್ಲ. ನಾವೇನು ಹೇಳ್ಕೊಟ್ಟಿದ್ದೀವ? ನಾವೇನು ಬಸವರಾಜ ರಾಯರೆಡ್ಡಿ ಅವರಿಗೆ ಆಕ್ರೋಶ ಭರಿತರಾಗಿ ಮಾತಾಡಿ ಅಂತ ಹೇಳಿದ್ದೀವ? ನಾವೇನು BR ಪಾಟೀಲ್ರಿಗೆ ಟ್ಯೂನ್ ಮಾಡಿದ್ದೀವ? ನಾವೇನು ಟ್ಯೂನ್ ಮಾಡಿಲ್ಲ. ಹಾಗಾಗಿ ಭಯ ಇದ್ದರೆ ಅದು ಒಳಗಡೆಯ ಭಯ, ಹೊರಗಡೆಯಿಂದ ಅವ್ರು ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ.
ಹಿಂದಿ में भी हम